ಓಂ ಅರಹಂ ನಮಃ. ಮಂಗಲಂ ಭಗವಾನ್ ವೀರೋ ಮಂಗಲಂ ಗೌತಮೋ ಗಣೀ ಮಂಗಲಂ ಕುಂದ ಕುಂದಾದ್ಯೋ JainDharmoಸ್ತು ಮಂಗಲಂ. ಸರ್ವಮಂಗಲ ಮಾಂಗಲ್ಯಂ ಸರ್ವಕಲ್ಯಾಣಕಾರಕಂ ಪ್ರಧಾನಂ ಸರ್ವಧರ್ಮಾಣಾಂ ಜೈನಂ ಜಯತು ಶಾಸನಂ. ಕಥಾ ಶ್ರವಣ 81. ಈ ದಿನದ ಕಥೆಯ ಹೆಸರು ಕಡಾರ ಪಿಂಗನ ಕತೆ. ಕಥೆಯ ಹೆಸರು ಕಡಾರ ಪಿಂಗನ ಕತೆ. ಕಾಪಿಲ್ಯ ನಗರದ ರಾಜ ನರಸಿಂಹ. ಅವನಿಗೆ ಸುಮತಿ ಎಂಬ ಮಂತ್ರಿ ಇದ್ದನು. ಆ ಮಂತ್ರಿಗೆ ಕಡಾರಪಿಂಗನೆಂಬ ಪುತ್ರನಿದ್ದನು. ಅವನು ಅತ್ಯಂತ ಕಾಮುಕನಾಗಿದ್ದನು. ಒಂದು ದಿನ ಅವನು ಕುಬೇರದತ್ತ ಶೆಟ್ಟಿಯ ಅತ್ಯಂತ ಸುಂದರವಾದ ಪತ್ನಿಯಾದ ಪ್ರಿಯಾಂಗು ಸುಂದರಿಯನ್ನು ನೋಡಿದನು. ಅವಳಲ್ಲಿ ಆಸಕ್ತನಾದನು. ಇದನ್ನು ನೋಡಿದ ಸುಮತಿ ಮಂತ್ರಿಯು ಪುತ್ರನ ಸ್ಥಿತಿಯನ್ನು ನೋಡಿ ಮೊದಲು ಕಾಮವಾಸನೆಯನ್ನು ಮನಸ್ಸಿನಲ್ಲಿ ಧಿಕ್ಕರಿಸಿದನು. ಆದರೆ ಪುತ್ರಮೋಹದಿಂದ ಪ್ರಿಯಾಂಗು ಸುಂದರಿಯನ್ನು ವಶಪಡಿಸಿಕೊಳ್ಳಲು ಅವಳ ಪತಿಯಾದ ಕುಬೇರದತ್ತನನ್ನು ದ್ವೀಪಾಯಂತರಕ್ಕೆ ಕಳುಹಿಸಲು ಒಂದು ಯೋಜನೆ ಮಾಡಿದನು. ಆದರೆ ಪ್ರಿಯಾಂಗು ಸುಂದರಿ ಜಾಣೆಯಾಗಿದ್ದಳು. ಅವಳು ಇದು ಕಡಾರಪಿಂಗನ ಕಾರಹಸ್ತವೆಂದು ತಿಳಿದುಕೊಂಡಳು. ಪ್ರಿಯಾಂಗು ಸುಂದರಿಯು ಕುಬೇರದತ್ತನಿಗೆ ಹೇಳಿದಳು, ಕೇವಲ ದ್ವೀಪಾಂತರಕ್ಕೆ ಹೋಗುವುದಾಗಿ ನಾಟಕವಾಡು ಎಂಬುದಾಗಿ ಪತಿಯನ್ನು ಕೇಳಿಕೊಂಡಳು. ಮುಂದಿನದ್ದು ನಾನು ನೋಡಿಕೊಳ್ಳುತ್ತೇನೆ ಎಂದಳು.
ಕಡಾರಪಿಂಗನು ಕುಬೇರದತ್ತನನ್ನು ದ್ವೀಪಾಯಂತರಕ್ಕೆ ಹೋಗಿದ್ದಾನೆ ಎಂದು ತಿಳಿದುಕೊಂಡು ರಾತ್ರಿಯ ಸಮಯದಲ್ಲಿ ಪ್ರಿಯಾಂಗು ಸುಂದರಿಯ ಹತ್ತಿರ ಬಂದನು. ಆ ಸುಂದರಿಯು ಪಾಯಾಖಾನೆಯ ಕೊಠಡಿಯನ್ನು ಚೊಕ್ಕಟಗೊಳಿಸಿ ಅದರ ಮೇಲೆ ಏನೂ ಕಾಣದಂತೆ ಮಂಚವನ್ನಿಟ್ಟು ಒಂದು ದುಪ್ಪಟ್ಟಿಯನ್ನು ಹಾಕಿದಳು. ಪ್ರಿಯಾಂಗು ಸುಂದರಿಯು ಬಂದ ಕಡಾರಪಿಂಗನನ್ನು ಪಲ್ಲಂಗದ ಮೇಲೆ ಕುಳಿತುಕೊಳ್ಳಲು ಹೇಳಿದಳು. ಆ ಪಾಪಿಯು ಕುಳಿತುಕೊಳ್ಳುತ್ತಿದ್ದಂತೆ ದಡರ್ ಎಂದು ಅತ್ಯಂತ ದುರ್ಗಂಧಮಯವಾದ ಪಾಯಾಖಾನೆಯ ಮೇಲೆ ಹೋಗಿ ಬಿದ್ದನು. ಈಗ ಆ ಕಡಾರಪಿಂಗನಿಗೆ ಬಹಳ ಪಶ್ಚಾತ್ತಾಪವಾಯಿತು. ಅವನು ಹೊರತೆಗೆಯುವಂತೆ ಸುಂದರಿಯನ್ನು ಬಹಳವಾಗಿ ಪ್ರಾರ್ಥಿಸಿಕೊಂಡನು. ಆದರೆ ಪಾಪದ ಫಲವನ್ನು ಭೋಗಿಸಲೇ ಎಂದು ಅವಳು ಅವನನ್ನು ಅಲ್ಲಿಂದ ತೆಗೆಯಲಿಲ್ಲ. 6 ತಿಂಗಳು ಕಳೆದ ನಂತರ ಕುಬೇರದತ್ತನು ದ್ವೀಪಾಂತರದಿಂದ ಬರುವ ನೆಪ ಮಾಡಿದ್ದನು. ರಾಜ ಮತ್ತು ಮಂತ್ರಿಗಳು ಅವನಿಗೆ ಕಿಂಜಲಕ್ಕ ಪಕ್ಷಿಯನ್ನು ತರಲು ಹೇಳಿದ್ದನು. ಶೆಟ್ಟಿಯು ಪಾಯಾಖಾನೆಯಿಂದ ಕಡಾರಪಿಂಗನನ್ನು ಹೊರತೆಗೆದು ಅವನಿಗೆ ಪಕ್ಷಿಗಳ ಪುಕ್ಕವನ್ನು ಹಚ್ಚಿ ಮುಖಕ್ಕೆ ಮಸಿಯನ್ನು ಬಳಿದು ಕೈಕಾಲುಗಳನ್ನು ಬಂಧಿಸಿ ರಾಜನ ಸಮಕ್ಷಮದಲ್ಲಿ ಹಾಜರುಪಡಿಸಿದನು ಮತ್ತು ವಾಸ್ತವಿಕವಾದ ಎಲ್ಲ ವೃತ್ತಾಂತವನ್ನು ತಿಳಿಸಿ ಹೇಳಿದನು. ರಾಜನಿಗೆ ಕಡಾರಪಿಂಗನ ಮೇಲೆ ಕ್ರೋಧವುಂಟಾಯಿತು ಮತ್ತು ಆ ಕಾಮುಕನಿಗೆ ಮರಣದಂಡವನ್ನು ಕೊಟ್ಟನು. ಕಡಾರಪಿಂಗನು ಸತ್ತು ನರಕಕ್ಕೆ ಹೋದನು. ಈ ರೀತಿಯಾಗಿ ಪರನಾರಿಯ ಸೇವನೆಯ ಭಾವ ಮಾಡುವುದರಿಂದ ಹಾಗೂ ಸೇವನೆಯನ್ನು ಮಾಡುವುದರಿಂದ ಮಹಾಭಯಂಕರವಾದ ದುಃಖವನ್ನು ಸಹಿಸಬೇಕಾಗುತ್ತದೆ ಎಂದು ಈ ಕಥೆಯ ಮುಖ್ಯ ಅಭಿಪ್ರಾಯ.